ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ನಮ್ಮ ಹಣ ನಮ್ಮ ಹಕ್ಕು ಘೋಷಣೆಯೊಂದಿಗೆ ಭುವಿ ವಾಲ್ಮೀಕಿ ನಿಗಮಗಳು ಸೇರಿದಂತೆ ವಿವಿಧ ನಿಗಮ ಮಂಡಳಿಗಳಲ್ಲಿ ಆಗಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ಹಣ ದುರುಪಯೋಗವಾಗಿರುವ ಕುರಿತು ಸಮಗ್ರ ತನಿಖೆ ನಡೆದು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಶಿಕ್ಷೆಗೆ ಗುರಿಪಡಿಸಬೇಕು ಹಾಗೂ ದಲಿತವೆಲ್ಲರ ಮೇಲಾಗುತ್ತಿರುವ ನಿರಂತರ ದೌರ್ಜನ್ಯವನ್ನು ನಿಲ್ಲಿಸಬೇಕು ಎಂದು ಒತ್ತಾಯಿಸಿ ಅಖಿಲ ಭಾರತ ದಲಿತ ಹಕ್ಕುಗಳ ಸಮಿತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು ಕಲಬುರಗಿ ನಗರದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದ ಉದ್ದೇಶ ಏನು ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಒಂದು ಆಶೆ ಇತ್ತು ಆ ಆಶೆಯನ್ನು ನಿರಾಶೆ ಮಾಡಿದ್ದಾರೆ ತಮಗೆಲ್ಲರಿಗೂ ಗೊತ್ತಿದ್ದಂತೆ ಬಡವರಿಗೆ ಸಿಗ್ತಕ್ಕಂಥ ಅನುದಾನವನ್ನು ತಮ್ಮ ಸರ್ಕಾರಕ್ಕೆ ಉಪಯೋಗಿಸಿಕೊಂಡು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಲತಾಯ ಧೋರಣೆ ಮಾಡಿದ್ದು ಇದು ನಾವು ಖಂಡನೆಯನ್ನು ಮಾಡ್ತಾ ಇದ್ದೀವಿ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಬಿ ಜೆ ಪಿ ಸರ್ಕಾರ ಹಗರಣದಲ್ಲಿ ತುಂಬಿ ಹೋಗಿತ್ತು ನಾವು ಕಾಂಗ್ರೆಸ್ನಿಂದ ಏನಾದ್ರೂ ನಮ್ಮ ಬಡ ಕುಟುಂಬಗಳಿಗೆ ರೈತರಿಗೆ ಸಹಾಯ ಆಗ್ತದ ಅಂತ ಹೇಳಿ ನಾವೆಲ್ಲ ಒಂದುಗೂಡಿ ಇವತ್ತು ಸರ್ಕಾರವನ್ನ ತಂದ್ರೆ ಇವತ್ತು ಸರ್ಕಾರ ನಾಚಿಗೇಡಿ ಕೆಲಸವನ್ನ ಮಾಡಿದೆ ಬಡವರಿಗೆ ಸಿಗ್ತಕ್ಕಂತ ಅನುದಾನವನ್ನ ತಮ್ಮ ಉಪಯೋಗಕ್ಕಾಗಿ ಉಪಯೋಗಿಸಿಕೊಂಡು ಬಡವರನ್ನ ಲೂಟಿ ಮಾಡಿದೆ ಅಲ್ಲ ಇದನ್ನು ನಾವು ಖಂಡನೆಯನ್ನ ಮಾಡ್ತೀವಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಎಸ್ ಸಿ ಎಸ್ ಹಣವನ್ನ ಏನು ನೀವು ಬೇರೆ ಕಡೆ ವರ್ಗಾವಣೆ ಮಾಡಿಸಿದ್ದೀರಿ ಆ ಹಣ ಕೂಡಲೇ ಬಡವರಿಗೆ ಅವರವರಿಗೆ ಸೇರ್ಬೇಕು ಮತ್ತು ಆ ಹಗರಣದಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆ ಕೂಡಲೇ ಜೈಲಿಗಟ್ಟಬೇಕು ಶಿಕ್ಷೆ ಕೊಡಬೇಕು ಅವರಿಗೆ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ನಮ್ಮ ಬೇಡಿಕೆ ಇದೆ ಮತ್ತೊಂದು ಸೂರಿಗಾಗಿ ಸಮರ ನೀವು ಹಿಂದೆ ಮೋದಿ ಹೇಳ್ತಿದ್ರು ಬಡವರಿಗೆ ಮನೆ ಕೊಡ್ತೀವಿ ಬಡವರಿಗೆ ಕೆಲ್ಸ ಕೊಡ್ತೀವಿ ಅಂತ ಹೇಳಿ ಅವ್ರು ಇಪ್ಪತ್ತು ವರ್ಷ ಬಡವರನ್ನ ಲೂಟಿ ಮಾಡಿದ್ರು ಆದ್ರೆ ನಮ್ಗೆ ಕಾಂಗ್ರೆಸ್ ಸರ್ಕಾರದಿಂದ ಬಡವರಿಗೆ ಐದು ಗ್ಯಾರಂಟಿಗಳನ್ನ ನೀವು ಯಾವ ರೀತಿ ಕೊಟ್ಟಿದ್ದೀರಲ್ಲ ಆರನೇ ಗ್ಯಾರಂಟಿಗಳ ಕೂಡ ಹಾಕೋರಿ ಮೊದಲು ಬಡವರಿಗೆ ಮನೆಯನ್ನ ಕೊಡ್ರಿ ಬಡವರಿಗೆ ಸೂರು ಕೊಡ್ರಿ ಯಾಕಪ್ಪ ಅಂತಂದ್ರೆ ಇಡೀ ಜಿಲ್ಲೆಯಲ್ಲಿ ಸುತ್ತಮುತ್ತಲಕ್ಕ ಎಲ್ಲ ಹಳ್ಳಿಗಳ ಜನಾಂಗದವರು ಈ ಕಲಬುರಗಿ ನಗರದಲ್ಲಿ ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡ್ತಾರೆ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾರೆ ಕೂಲಿಗೋಗ್ತಾರೆ ಅವರಿಗೆ ಮನೆ ಇಲ್ಲ ಚಪ್ರದಲ್ಲಿ ಇದ್ದಾರೆ ಜಾಗ ಕೂಡ ಇಲ್ಲ ಎರಡ್ನೂರು ಮುನ್ನೂರು ಕೆಲಸ ಕೂಲಿ ತಂದು ಬಾಡಿಗೆ ಕಟ್ಟುವಷ್ಟು ಶಕ್ತಿ ಅವರಲ್ಲಿ ಬಡ ಕುಟುಂಬಕ್ಕೆ ನಾವು ಸೂರು ಕೊಡ್ತೀವಿ ಅಂತ ಹೇಳಿ ನೀವು ನಮ್ಮ ಬಡ ಕುಟುಂಬದವರಿಗೆ ಸೂರು ಕೊಡುವಂತ ವ್ಯವಸ್ಥೆಯನ್ನ ಮಾಡ್ರಿ ಕಲ್ಬುರ್ಗಿ ನಗರ ನಗರದಲ್ಲಿ ಬಡವರಿಗೆ ಕಟ್ಟತಕ್ಕಂತ ಹಲವಾರು ಅಪಾರ್ಟ್ಮೆಂಟ್ ಗಳನ್ನ ನೀವು ಕಟ್ಟಿದ್ದೀರಿ ಬಡವರಿಗೆ ದಾನ ಮಾಡ್ತೀವಿ ಬಡವರಿಗೆ ಸಹಾಯ ಮನೆಗಳನ್ನ ಕೊಡ್ತೀನಿ ಅಂತೇಳಿ ನೀವು ತೆಗೆದು ನೋಡ್ರಿ ಯಾರ್ಯಾರಿಗೆ ಕೊಟ್ಟಿದಾರಪ್ಪ ಅಂತಂದ್ರೆ ಪಿ ಎಗಳಿಗೆ ಗಳಿಗೆ ಎಂ ಎಲ್ ಎ ಚೇಳಿಗೆ ಅವರಿಗೆ ನಾಲ್ಕು ನಾಲ್ಕ ಐದೈದು ಬಡವರಿಗೆ ಆಶ್ರಯ ಯೋಜನೆಗಳಲ್ಲಿ ಮನೆಗಳನ್ನು ಸಿಕ್ಕಿದಾವು ಅದನ್ನ ಮಾಡ್ರಿ ಯಾರು ಯಾರು ಮನೆ ಯಾರು ಬಡ ಕುಟುಂಬದವ್ರೋ ಆ ಮನೆಯನ್ನ ಹಂಚ್ರಿ ಖಾಲಿ ಬಿದ್ದ ಮನೆಗಳಿದಾವು ಎಷ್ಟೋ ಕಡೆ ಅಪಾರ್ಟ್ಮೆಂಟ್ಗಳು ಅವು ಬಡವರಿಗೆ ಸೇರಿಸುವಂತ ಕೆಲಸ ಮಾಡ್ರಿ ಮತ್ತೆ ಹತ್ತು ಹದಿನೈದು ವರ್ಷಗಳಿಂದ ಇಲ್ಲಿ ಕೂಲಿನಾಲಿ ಮಾಡ್ಲಿಕ್ಕೆ ಬಂದಿರ್ತಾರ ಅವ್ರದ್ದು ಐ ಡಿ ಕಾರ್ಡ್ ಇರಲ್ಲ ಆಧಾರ್ ಏ ನಾವ್ ಇಲ್ಲಿ ಏನು ಸಹಾಯ ಮಾಡಲ್ಲ ಅಂತ ಹೇಳ್ತೀರಿ ಅವರು ಇದೇ ದೇಶದವ್ರು ನಮ್ಮದ ನಮ್ಮವರೇ ಅವರು ಕೂಡ ಆಧಾರವನ್ನು ಹೊಂದಿದವರಿದ್ದಾರೆ ಯಾರು ಆಧಾರ್ ಕಾರ್ಡ್ ಬಿ ಪಿ ಎಲ್ ಕಾರ್ಡ್ ಇರ್ತಾರೋ ನಿಮ್ಮ ಒಂದು ಉದ್ದೇಶ ಏನು ನಮ್ಗೆ ಹೇಳಿ ನಮ್ಮ ಗಮನ ಸೆಳೆದು ಯುಗ ಅಧಿಕಾರಕ್ಕೆ ಬಂದಿರಿ ಪ್ರತಿ ಒಂದು ಬಿ ಪಿ ಎಲ್ ಕಾರ್ಡ್ಗೆ ನೀವು ಸೂರನ್ನ ಕೊಡ್ತೀನಿ ಅಂತ ಹೇಳಿದಿರಿ ಆ ಕೆಲಸ ಕೂಡಲೇ ಮಾಡಬೇಕು ಒಂದ್ ವೇಳೆ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ಸೂರಿಗಾಗಿ ಸಮ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಈಗಾಗಲೇ ಮಾಡ್ತಾ ಇದ್ದೀವಿ ನೀವು ಮಾಧ್ಯಮದಲ್ಲಿ ನೋಡಿದಿರಿ ಕೊಪ್ಪಳ ಗಂಗಾವತಿ ಎಲ್ಲ ಕಡೆ ಹರಡಿದೆ ಈಗ ಕಲಬುರಗಿ ನಗರದಲ್ಲೂ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಬಡ ಕುಟುಂಬದವರಿಗೆ ತಂದು ಮುಂಬರುವ ದಿನಗಳಲ್ಲಿ ನೀವು ಮನೆಗಳು ಹಂಚದೇ ಇದ್ರೆ ನಾವು ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಮೂಲಕ ನಾನು ಎಚ್ಚರವನ್ನು ಕೊಡಲಿಕ್ಕೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಪದ್ಮಾ ಪಾಟೀಲ್ ಭಾರತೀಯ ಮಹಿಳಾ ಒಕ್ಕೂಟದ ಅಧ್ಯಕ್ಷರು ಧನ್ಯವಾದಗಳು